Doctor B R Ambedkar ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಹತ್ತು ದಿನಗಳ ಕಾಲ ಯೋಗ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳಿಗೆ ಯೋಗ ತರಬೇತಿ ನೀಡಿ ಬಾಲ್ಯದಿಂದಲೇ ಯೋಗ ಮಾಡುವುದರಿಂದ ಮಕ್ಕಳ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಸಹಾಯಕವಾಗುತ್ತದೆ ಎಂದು ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕರಾದಂತಹ ಬಿ ಎಸ್ ಯಾದವಾಡ್ ಅವರು ಹೇಳಿದರು. ಅವರು ಇಂದು ಅಥಣಿ ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಏಳು ದಿನಗಳ ಕಾಲ ಯೋಗ ಶಿಬಿರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ್ದು ಮಾತನಾಡಿದಂತಹ ಯೋಗ ಗುರುಗಳಾದ ಎಸ್ ಕೆ ಹೊಳೆಪ್ಪನವರ್.
ಈ ಬಿ ಆರ್ ಅಂಬೇಡ್ಕರ್ ಅವರ ಮೆಟ್ರಿಕ್ ಪೂರ್ವ ಬಾಲಕಿಯ ಬಾಲಕರ ಒಂದು ವಸತಿ ನಿಲಯದಲ್ಲಿ ಅಥಣಿ ತಾಲೂಕಿನ ಈ ಸೋಷಲ್ ಇದು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಂಥ ಯಾದವಾಡ ಸರ್ ಅವರು, ವಾರ್ಡನ್ ಆದಂಥ ನಮ್ಮ ಹಿರೇಮನಿ ಸರ್ ಅವರು ಕೂಡಿಕೊಂಡು ಈ ಮಕ್ಕಳಿಗೆ ಒಂದು ಯೋಗವನ್ನು ಹೇಳಿಕೊಡ್ಬೇಕು ಅನ್ನುವಂಥ ನಮ್ಮ ರಾಜು ಅವರು ಅವರು ಸಹ ಇದರಲ್ಲಿ ಹೆಚ್ಚು ಆಸಕ್ತಿಯನ್ನು ವಹಿಸಿಕೊಂಡು ಮಕ್ಕಳಿಗೆ ಒಂದು ಈ ಯೋಗವನ್ನು ಹೇಳಿಕೊಡ್ಬೇಕು, ಇದರಿಂದ ಮಕ್ಕಳು ಮಾನಸಿಕವಾಗಿ ಹಾಗೂ ಸದೃಢವಾಗಿ ಬೆಳಿಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಈ ಯೋಗವನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇದು ಭಾಳಷ್ಟು ಮಕ್ಕಳಿಗೆ ಭಾಳ ಒಳ್ಳೆಯದಂಥದ್ದು ಯೋಗ. ಯೋಗ ಜೀವನದಲ್ಲಿ ಅವರು ಅಳವಡಿಸ್ಕೊಂಡದ್ದಂದ್ರೆ ಇಡೀ ಅವರು ತಮ್ಮ ಸಂ ಈ ಸಂಸ್ಕಾರ ಬೆಳಿತೈತಂದ್ರೆ ಇಡೀ ಅವರು ಚೆನ್ನಾಗಿ ತಮ್ಮ ಬದುಕನ್ನು ಚೆನ್ನಾಗಿ ಇಟ್ಕೋಬೋದು. ಅದರ ಜೊತೆ ಈ ಯೋಗ ಅವರನ್ನು ಚೆನ್ನಾಗಿ ಇಡುವಂಥದನ್ನು ಮಾಡ್ತದೆ. ಆ ಯೋಗ ಒಂದು ನಮ್ಮ ಒಳ್ಳೆಯ ಸಂಸ್ಕೃತಿಯಾದಂಥ ಯೋಗ ಇದು. ಇದು ಭಾರತ ದೇಶದಲ್ಲಿ ಯೋಗವನ್ನು ಮೊದಲು ಗುರುಕುಲದಲ್ಲಿ ಯೋಗವನ್ನು ಹೇಳ್ಕೊಡ್ತಾ ಇದ್ದರು. ಯೋಗ ಹೇಳಿದ ನಂತರ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಿದ್ದರು. ಅಂಥ ಒಂದು ಯೋಗ ಈ ಭಾರತ ದೇಶದಂಥ ಯೋಗ ಯೋಗಮಯ ನಾವೆಲ್ಲ ಆಗಬೇಕಾಗಿದೆ. ಅದಕ್ಕೆ ಯೋಗ ಭಾಳಷ್ಟು ನಮ್ಗೆ ಯಾವುದೇ ನೆಗಡಿ ಆಗಲಿ, ಕಫ ಆಗಲಿ, ಚೆನ್ನಾಗಿ ಶರೀರ ಇಟ್ಕೊಳ್ಕೊಳ್ಳೋ ಇಟ್ಕೋಬೇಕಾತಂದ್ರೆ ಯೋಗ ಅವಶ್ಯಕತೆ ಅದ. ಈಗ ಭಾಳಷ್ಟು ಈ ಈಗಿನ ಮಕ್ಕಳು ಒಂದು ಈ ಮೊಬೈಲ್ದಲ್ಲಿ ಮತ್ತು ಪಿಜ್ಜಾ ಅಂಥ ಇಂಥ ಊಟ ಮಾಡಿ ಶರೀರವನ್ನು ಕೆಡಿಸ್ಕೊಳ್ತಾ ಇದ್ದಾರೆ. ಭಾಳಷ್ಟು ಯುವಕರು ಮಾನಸಿಕವಾಗಿ ಬಳಲ್ತಿದ್ದಾರೆ. ಈ ಯಾರ ಯೋಗ ಮಾಡ್ತಾ ಇದ್ದಂದ್ರೆ ಅವರು ಮಾನಸಿಕವಾಗಿ ಚೆನ್ನಾಗಿ ಇಟ್ಕೋಬ ಇಟ್ಕೋಬೋದು ಅಂತ ಯೋಗ ಭಾಳಷ್ಟು ಉಪಯೋಗವಾಗಿದೆ. ಇತ್ತಿತ್ತಲಾಗಿ ಈ ಯೋಗವನ್ನು ಎಲ್ಲರೂ ಅಳವಡಿಸ್ಕೊ ಜೀವನದಲ್ಲಿ ಅಳವಡಿಸ್ಕೊಂಡು ಚೆನ್ನಾಗಿ ಆದರೆ ಇದು ಭಾಳಷ್ಟು ಉಪಯೋಗವಾಗುವುದು ಅಂತ ಯೋಗ.
ಈ ಸಂದರ್ಭದಲ್ಲಿ ವಾರ್ಡನ್ಗಳಾದಂತಹ ಹಿರೇಮನಿ ಮತ್ತು ಮಕ್ಕಳು ಕೂಡ ಭಾಗಿಯಾಗಿದ್ದರು. Bureau report Raju Waghmore, B V five news Kannada, Athani.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News five Channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.